ಕಳೆದ ಕೆಲ ದಿನಗಳಿಂದ ಬಿಜೆಪಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡುತ್ತಿರುವುದು ನಾಚಿಕೆಗೇಡಿನ ವಿಚಾರ. ಇದನ್ನ ಕಿಸಾನ್ ಕಾಂಗ್ರೆಸ್ ಖಂಡಿಸುತ್ತದೆ ಎಂದು ಜಿಲ್ಲಾ ಕಾಂಗ್ರೆಸ್ ಕಿಸಾನ್ ಸೆಲ್ ಅಧ್ಯಕ್ಷರಾದ ಭರತೇಶ್ ಹೇಳಿದರು.
ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಮಿತ್ರರಿಗೂ, ಅಣ್ಣ ತಮ್ಮರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಮತ್ತು ವಂದನೆಗಳು. ವಿಷಯ ಏನಂದರೆ, ನಿನ್ನೆ ಮತ್ತು ಇವತ್ತು ಗ್ರಾಮ ಪಂಚ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಬಿ ಜೆ ಪಿಯವರು ಸ್ಟ್ರೈಕ್ ಮಾಡ್ತಾರೆ ಬೆಲೆ ಏರಿಕೆ ಬಗ್ಗೆ.
ಹಲೋ. ಇಲ್ಲ
ಪಾಣಿ ಮತ್ತು ಹಾಲಿನ ರೇಟು ಜಾಸ್ತಿ ಮಾಡಿದ್ದಾರೆ ರಾಜ್ಯ ಸರ್ಕಾರದವರು ಅಂತ.
ಹಾಂ
ಹಾಲಿನ ರೇಟು ಪ್ರತಿಯೊಬ್ಬ ರೈತರಿಗೆ ಸಿಗ್ತಾಯಿದೆ, ನಮಗೆ ಖುಷಿ ಪಡೋ ವಿಷಯ.
ಹಾಂ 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 ಹಾಕಿದೆ.
ಮತ್ತು ಇನ್ನೊಂದು ಅಂದರೆ, ಪಾಣಿದು ಅತಿ ಅತಿ ಹೆಚ್ಚಾಗಿ ಪಾಣಿ ಯಾರು ಯೂಸ್ ಮಾಡಲ್ಲ, ಯಾವುದು ಬೇಕಾದ್ರೆ ರೈತರು ತೊಗೊಳ್ತಾರೆ, ಒಂದು ಎರಡು ರೂಪಾಯಿ ಐದು ರೂಪಾಯಿ ಜಾಸ್ತಿ ಆಗಿರುತ್ತೆ.
ಹಾಂ ಹ್ಞೂ ಸರಿ ಆಯಿತು.
ಇವತ್ತಿನ ಮಾಧ್ಯಮ ಇದ್ರ ಪ್ರಕಾರ ಮಾಡಿರ್ತಾರೆ, ಇವತ್ತಿನ ಖರ್ಚು ವೆಚ್ಚಗಳು ನೋಡ್ಕೊಂಡು.
ಹ್ಞೂ ಬಂದಿದ್ದೆ ಮೊನ್ನೆ ಸಹ ಆಯಿತು.
ಮತ್ತು ಇನ್ನೊಂದಂದರೆ, ಇವತ್ತು state government central state government ಬಗ್ಗೆ ಮಾತಾಡೋ ನೈತಿಕತೆಯೇ ಇಲ್ಲ ಇವರಿಗೆ.
membership ಮೆಂಬರ್ಶಿಪ್ ಮಾಡ್ತೀನಿ ಹಾಂ.
ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜಿ ಎಸ್ ಟಿಯಿಂದ ಹಿಡ್ದು ರೋಲ್ ಟೋಲಿಂದ ಹಿಡ್ದು ಜಿ ಮತ್ತು ಕಬ್ಬಿಣ, ರಸಗೊಬ್ಬರ, ಪ್ರತಿಯೊಬ್ಬ ರೈತರಿಗೆ ಬೇಕಾಗಿರೋ ರಸಗೊಬ್ಬರ ಇನ್ನೂರೈವತ್ತು ರೂಪಾಯಿ, ನಾನ್ನೂರು ನಾನ್ನೂರ ಅರವತ್ತು ರೂಪಾಯಿ ಡಿ ಎ ಪಿ ಇದ್ದಿದ್ದು ಇವತ್ತು ಸಾವಿರದ ಒಂದೂವರೆ ಸಾವಿರ, ಸಾವಿರದ ಆರುನೂರು ರೂಪಾಯಿ ಆಗಿದೆ. ಅದನ್ನು ಕೇಳೋ ಇದೇ ಇಲ್ಲ. ಗ್ಯಾಸ್ ಸಿಲಿಂಡ್ರು ಇವತ್ತು ನಿಮಗೆ ಗೊತ್ತಿರೋ ರೀತಿ ನಾನ್ನೂರೈವತ್ತು ಆರುನೂರು ರೂಪಾಯಿ ಇವತ್ತು ಸಾವಿರದ ಚಿಲ್ಲರೆ ಆಗೋಗಿದೆ. ಅದನ್ನು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ. ಕಬ್ಬಿಣ, ಸಿಮೆಂಟು ಪ್ರತಿಯೊಂದು ಬೆಲೆನೂ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದೆ. ಅದಕ್ಕೆ ಕೇಳೋ ನೈತಿಕತೆಯೇ ಇಲ್ಲ. ಪ್ರತಿಯೊಂದು ರೈಲ್ವೆ ಸ್ಟೇಷನ್ ಮಾರ್ಕೊಂಡ್ಬಿಟ್ಟಿದ್ದಾರೆ, ಇದು ಮಾಡಿದ್ದಾರೆ, ಎಲ್ಲದು ಪ್ರೈವೇಟ್ ಕಂಪ್ನಿಯವ್ರು ಕೊಟ್ಟಿದ್ದಾರೆ. ಅದನ್ನು ಕೇಳೋಬಿಟ್ಟು ಇಲ್ಲಿ ಬಂದು ಪಂಚಾಯತಿಗೆ ಇವತ್ತು ಅವ್ರಿಗೇನು ಮಾತಾಡೋಕ್ಕೆ ರಾಜ್ಯ ಸರ್ಕಾರದ ಬಗ್ಗೆ ಆಗ್ತಾಯಿಲ್ವಲ್ಲ, ಹಂಗಾಗ್ಬಿಟ್ಟು ಇವತ್ತು ಸಿ ಟಿ ರವಿ ಅವರು ನಮ್ಮ ಕ್ಷೇ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ಟ್ರೈಕ್ ಕೊಡ್ತಿದ್ದಾರೆ. ಅದು ಯಾವ ಇದಕ್ಕೆ ಅಂತ, ಪುರುಷೋತ್ತರಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಇವತ್ತು ಅವರು ಡೆಲ್ಲಿ ಡೆಲ್ಲಿ ಮತ್ತು ತಮಿಳ್ನಾಡು, ಗೋವಾ ಅಂತ ದೊಡ್ಡ ದೊಡ್ಡ ರಾಜಕೀಯ ಮಾಡ್ತಾಯಿದ್ದವ್ರು ಇವತ್ತು ಸಿ ಟಿ ರವಿ ಅವರು ಕೀಳ್ಮಟ್ಟಕ್ಕೆ ಬಂದಿದ್ದಾರೆ, ಪಂಚಾಯತಿ ಲೆವೆಲ್ಗೆ ಬಂದಿದ್ದಾರೆ. ಅಂದರೆ ಅವರು ಅವ್ರ ಯೋಗ್ಯತೆ ಬಗ್ಗೆ ನಾವು ಹೇಳೋಕ್ಕಾಗಲ್ಲ ಜಾಸ್ತಿ. ಅದನ್ನು ಅವರ ಯೋಗ್ಯತೆ ಅವರೇ ಎತ್ತಿ ತೋರಿಸ್ತಾ ಇದ್ದಾರೆ, ನಾವು ಎಲ್ಲಿಂದ ಎಲ್ಲಿಗೆ ಬಂದ್ವಿ ಅಂತ. ಜನಗಳು ಅವ್ರಿಗೆ ತಕ್ಕ ಪಾಠ ಕೊಟ್ಟಿದ್ದಾರೆ. ಇದಕ್ಕೋಸ್ಕರ ನಾನು ಇವತ್ತು ಮೊನ್ನೆ ಮಾಧ್ಯಮದವ್ರ ಮುಂದೆ ಬಂದು ನಮ್ಮ ಇದನ್ನು ಹೇಳ್ತೀನಿ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಕರ್ನಾಟಕ ರಾಜ್ಯದಿಂದ ಹದಿನೇಳು ಸಂಸದರಿದ್ದು, ಈ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ಯಾವುದೇ ರೀತಿಯಲ್ಲೂ ಪ್ರಶ್ನಿಸದೆ ಮೌನವಾಗಿದ್ದು, ಈಗ ಪಂಚಾಯಿತಿಗಳ ಮುಂದೆ ಬಿಜೆಪಿ ನಾಯಕರು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡುತ್ತಿರುವುದು ಖಂಡನೀಯ ಎಂದರು.
ಹೋರಾಟ ಇಟ್ಕೊಂಡಿದ್ದೀನಿ. ಅದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ, ನಾವು ಹೇಳ್ತೀವಿ ಮುಂದಿನ ದಿನದಲ್ಲಿ. ಮತ್ತು ಇವತ್ತು ಪ್ರತಿಯೊಂದು ಆನ್ಲೈನ್ ಗೇಮಲ್ಲಿ ಟ್ಯಾಕ್ಸ್ ಬರುತ್ತೆ ಸೆಂಟ್ರಲ್. ಆನ್ಲೈನ್ ಗೇಮ್ ಯಾಕೆ ತಡೀತಿಲ್ಲ? ಪ್ರತಿಯೊಂದು ಯುವಕರು ಹಳ್ಳಿಗಳಲ್ಲಿ ಇವತ್ತು ಸಾಲ ಪ ರೈತ ಕುಟುಂಬದವರು ಸಾಲ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ, ಯುವಕರೆಲ್ಲ ಹಾಳಾಗ್ತಾಯಿದ್ದಾರೆ. ಇವತ್ತು ನಿನ್ನೆ ಮೊನ್ನೆ ಯಾವುದೋ ಒಂದು ಟಿ ವಿ ಫೈವಲ್ಲಿ ಯಾವುದೋ ನೋಡಿದ್ವಿ, ತುಂಬ ಚೆನ್ನಾಗಿ ತೋರಿಸ್ತಾಯಿದ್ರು ಅವರು. ಆನ್ಲೈನ್ ಗೇಮಲ್ಲಿ ಸುಮಾರು ಎಷ್ಟೋ ಕೋಟಿ ಜನಗಳು ಹಾಳಾಗಿ ಹೋಗ್ತಾಯಿದ್ದಾರೆ, ಐವತ್ತು ಕೋಟಿನ ಎಷ್ಟೋ ಜನ ಹಾಳಾಗ್ತಿದ್ದಾರೆ ಅಂತ. ಇದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಸ್ಟ್ರೈಕ್ ಮಾಡ್ತಾಯಿಲ್ಲ ಬಿ ಜೆ ಪಿಯವರು? ನಮ್ಮಲ್ಲಿ ಹದಿನೇಳು ಜನ ಹದಿನೇಳು ಜನ ಸಂಸದರು ಹೋಗಿದ್ದಾರೆ. ಪ್ರತಿಯೊಬ್ಬರು ರೈತರ ಬಗ್ಗೆ ಕಾಳಜಿ ಇರೋರು ಇವತ್ತು ಒಂದು ಮಾತಾಡ್ತಾ ಇಲ್ಲ. ರಸಗೊಬ್ಬರ ಇವತ್ತು ಸಾವಿರದ ಆರುನೂರು ರೂಪಾಯಿ ಅಂದರೆ ಇವತ್ತು ಔಷಧಿ ಸಿಂಪಡಿಸೋಕ್ಕೆ ಇವತ್ತು ನಾವೇ ರೈತರಾಗಿ ಒಂದು ಜನ ಕರ್ಕೊಂಡು ಹೋದರೆ ಅವ್ರಿಗೆ ಸಾವಿರ ರೂಪಾಯಿ ಸಂಬಳ. ಅದನ್ನೆಲ್ಲ ಲೆಕ್ಕ ಹಾಕಿ ಗೊಬ್ಬರ ಎಲ್ಲಿ ಗೊಬ್ಬರ ಹಾಕಿ ಬೆಳೆ ಬೆಳೆ ಬೆಳೆದ್ರೆ ಈಗ ಟೊಮೊಟೊ, ಬೀನ್ಸು ಯಾವಾಗಲೂ ಒಂದು ಟೈಮ್ ರೇಟ್ ಇರುತ್ತೆ. ಇವತ್ತು ಗೊಬ್ಬರ ಒಂದೂವರೆ ಸಾವಿರ ಚೀಲ ಗೊಬ್ಬರ ತಂದು ಹಾಕಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಬಾಕ್ಸ್ ಅಂದರೆ ಕುಯ್ದಿದ್ದು ದುಡ್ಡು ಆಗೋಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಇದನ್ನು ಖಂಡಿಸ್ತೀವಿ ಅಂತ ಹೇಳ್ತಾ ಹೇಳ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಬೀರಣ್ಣ, ಚಂದ್ರಣ್ಣ, ಚಂದ್ರೇಗೌಡ, ಶಶಿ, ಮಧು, ಸಿದ್ದೇಶ್ ಉಪಸ್ಥಿತರಿದ್ದರು.